ಲೋನ್ ಆ್ಯಪ್ ಮೂಲಕ ಸಾಲ ಪಡ್ಕೊಂಡ್ರೆ ಊರೇ ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ. ಕೆಲವರಂತೂ ಫೈನಾನ್ಸ್ ಕಂಪನಿಗಳ ಬೆದರಿಕೆಗೆ ಹೆದರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆ ಮಟ್ಟಕ್ಕೆ ಕಿರುಕುಳ ಕೊಡುವ ಫೈನಾನ್ಸ್ ಕಂಪನಿಗಳು ಅನುಸರಿಸುವ ಸೂತ್ರವಾದರೂ ಏನು? ಅವರು ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಮೊಬೈಲ್ಗೆ ಅದು ಹೇಗೆ ಕನ್ನ ಹಾಕ್ತಾರೆ ಅನ್ನೋದನ್ನ ಕಲೆ ಹಾಕಿ Off The Record ತಂಡ ನಿಮ್ಮ ಮುಂದೆ ಇಡ್ತಾ ಇದೆ. ಯಾವುದೇ ಸಂದರ್ಭದಲ್ಲಿ ಸಾಲ ಪಡ್ಕೊಳ್ಳೋಕ್ಕೂ ಮೊದಲು ಈ ವಿಡಿಯೋನ ಒಂದ್ಸಲ ನೋಡ್ಕೊಂಬಿಡಿ. ಇದು ನಿಮಗಾಗೋ ಕಿರುಕುಳವನ್ನು ತಪ್ಪಿಸೋದು ಮಾತ್ರ ಅಲ್ಲ, ನಿಮ್ಮ ಜೀವನವನ್ನೇ ಉಳಿಸಬಹುದು. ಜೊತೆಗೆ ನಿಮ್ಮ ಖಾಸಗಿ ಫೋಟೋಗಳು ಮತ್ತು ವಿಡಿಯೋಗಳು ಲೀಕ್ ಆಗೋದನ್ನ ತಪ್ಪಿಸಿಕೊಳ್ಳೋಕೆ ಈ ವಿಡಿಯೋದಲ್ಲಿ ನಾವು ಹೇಳೋ ಸೂತ್ರವನ್ನು ಅನುಸರಿಸಿ. ಅವೆಲ್ಲವನ್ನು ಅರ್ಥ ಮಾಡಿಕೊಳ್ಳೋ ಮೊದಲು ಅಸಲಿಗೆ ಮೈಕ್ರೋ ಫೈನಾನ್ಸ್ ಅಂದ್ರೆ ಏನು ಅಂತ, ಫೈನಾನ್ಸ್ ಕಂಪನಿಗಳಿಗೂ ಬ್ಯಾಂಕ್ಗಳಿಗೂ ಇರೋ ವ್ಯತ್ಯಾಸ ಏನು ಅನ್ನೋದನ್ನ ತಿಳಿದುಕೊಳ್ಳೋದು ಮುಖ್ಯ. ಹಾಗಾಗಿ ಮೊದಲಿಗೆ ಬ್ಯಾಂಕ್ಗಳು ಹೇಗೆ ವ್ಯವಹಾರ ನಡೆಸುತ್ತವೆ ಮತ್ತು ಅವುಗಳ ಲಾಭದ ದಾರಿ ಏನು ಅನ್ನೋದನ್ನ 2 ನಿಮಿಷಗಳಲ್ಲಿ ಕ್ವಿಕ್ ಆಗಿ ತಿಳ್ಕೊಂಬರೋಣ. ಬ್ಯಾಂಕ್ಗಳಲ್ಲಿ ಸಾರ್ವಜನಿಕರು ಹಣ ಇಡ್ತಾರೆ. ಆ ಹಣಕ್ಕೆ ಬ್ಯಾಂಕ್ಗಳು ಬಡ್ಡಿನೂ ಕೊಡುತ್ತೆ. ಆದರೆ ಅದೇ ಹಣವನ್ನ ಬ್ಯಾಂಕ್ಗಳು ಬೇರೆಯವರಿಗೆ ಸಾಲ ಕೊಡೋದಕ್ಕೂ ಬಳಸಿಕೊಳ್ಳುತ್ತೆ. ಅಂದ್ರೆ ನೀವು ಡೆಪಾಸಿಟ್ ಇಟ್ಟ ಹಣಕ್ಕೆ 5%ನಷ್ಟು ಬಡ್ಡಿ ಕೊಟ್ರೆ ಅದೇ ಹಣನ ಬೇರೆಯವರಿಗೆ ಸಾಲ ಕೊಡುವಾಗ ಅದಕ್ಕೆ ಬ್ಯಾಂಕ್ಗಳು 15% ಬಡ್ಡಿ ಹಾಕುತ್ತವೆ. ಆ ಹೆಚ್ಚುವರಿ 15% ಬಡ್ಡಿನೇ ಬ್ಯಾಂಕುಗಳಿಗೆ ಸಿಗುವಂತಹ ಲಾಭ. ಇದು ಬ್ಯಾಂಕಿಂಗ್ ವ್ಯವಹಾರದ ಕಾನ್ಸೆಪ್ಟ್. ಸುಲಭವಾಗಿ ಅರ್ಥವಾಗಲಿ ಅಂತ ನಾವಿಲ್ಲಿ ಸರಳವಾಗಿ ಹೇಳಿದೀವಷ್ಟೇ. ಆದರೆ ವಾಸ್ತವದಲ್ಲಿ ಬ್ಯಾಂಕ್ಗಳಿಗೆ ಇರೋ ಕೆಲಸ ಒಂದು ಕೈಯಿಂದ ತಗೊಂಡು ಇನ್ನೊಂದು ಕೈಲಿ ಕೊಟ್ಟಷ್ಟು ಸರಳ ಅಲ್ಲ. ಯಾಕಂದ್ರೆ ಬ್ಯಾಂಕ್ಗಳಲ್ಲಿ ಡೆಪಾಸಿಟ್ ಇಟ್ಟ ಜನರ ದುಡ್ಡನ್ನ ಸೇಫ್ ಮಾಡೋದಕ್ಕೆ ಬ್ಯಾಂಕ್ಗಳನ್ನ ನಿಯಂತ್ರಿಸುವ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾಕಷ್ಟು ರೂಲ್ಸ್ಗಳನ್ನ ಮಾಡಿದೆ. ಉದಾಹರಣೆಗೆ ಬ್ಯಾಂಕ್ಗಳು ಸಂಗ್ರಹ ಮಾಡೋ ಡೆಪಾಸಿಟ್ನಲ್ಲಿ 4%ನಷ್ಟು ದುಡ್ಡನ್ನ ಬ್ಯಾಂಕ್ಗಳೇ RBIನಲ್ಲಿ ಡೆಪಾಸಿಟ್ ಮಾಡಬೇಕು. ಅದಕ್ಕೆ ಫೈನಾನ್ಸ್ ಭಾಷೆಯಲ್ಲಿ ರೆಪೋ ರೇಟ್ ಅಂತ ಕರೀತಾರೆ. ಇದಲ್ಲದೆ ಬ್ಯಾಂಕುಗಳು ತಾವು ಮಾಡೋ ಒಟ್ಟು ವ್ಯವಹಾರದ 18%ರಷ್ಟನ್ನ SLR ಅಂತ ಕರೆಯೋ ಸೂತ್ರದಡಿಯಲ್ಲಿ ರಿಸರ್ವ್ ಬ್ಯಾಂಕ್ನಲ್ಲಿ ಇಡಲೇಬೇಕು. ಇವೆಲ್ಲ ಆಗಿ ಕೂಡಿಸಿ ಕಳೆದು ಕೊನೆಗೆ ಉಳಿಯುವ 2-3% ದುಡ್ಡಲ್ಲಿ ಅವುಗಳು ನೌಕರರಿಗೆ ಸಂಬಳ ಕೊಡೋದು ಅಲ್ಲದೆ ಲಾಭನೂ ಮಾಡ್ಕೋಬೇಕು. ಆದ್ರೆ ಟೋಟಲ್ ವ್ಯವಹಾರ ಸಾವಿರಾರು ಕೋಟಿ ರೂಪಾಯಿಗಳ ಲೆಕ್ಕದಲ್ಲಿ ನಡೆಯೋ ಕಾರಣ ಬ್ಯಾಂಕ್ಗಳು ಒಳ್ಳೆ ಲಾಭವನ್ನೇ ಮಾಡುತ್ತವೆ. ಆದರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಲೆಕ್ಕಾಚಾರನೇ ಬೇರೆ. ಇವು ಬ್ಯಾಂಕ್ಗಳ ತರ SB account, current account ಅಂತೆಲ್ಲ ಜನರಿಂದ ಡೆಪಾಸಿಟ್ ಇಟ್ಕೊಳ್ಳೋ ಹಾಗಿಲ್ಲ ಅನ್ನೋ ಕಾರಣಕ್ಕೆ ಬ್ಯಾಂಕ್ಗಳಿಗೆ ಇರೋವಷ್ಟು ರೂಲ್ಸು ಈ ಕಂಪನಿಗಳಿಗಿಲ್ಲ. ಹಣಕಾಸು ಭಾಷೆಯಲ್ಲಿ ಇವುಗಳನ್ನ NBFC ಅಂದ್ರೆ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಸೆಕ್ಟರ್ ಅಂತ ಕರೆಯಲಾಗುತ್ತೆ. ಇವು ಯಾರೋ ಕೆಲವು ಹೂಡಿಕೆದಾರರಿಂದ ಹಣ ಸಂಗ್ರಹ ಮಾಡಿ ಅದರಿಂದ ಎತ್ತಿ ಜನರಿಗೆ ಸಾಲ ಕೊಡುತ್ತವೆ.
ಬ್ಯಾಂಕ್ಗಳು ಲಕ್ಷ ಕೋಟಿ ರೂಪಾಯಿಗಳ ಲೆಕ್ಕದಲ್ಲಿ ಸಾಲ ಕೊಟ್ರೆ, ಈ ಹಣಕಾಸು ಕಂಪನಿಗಳು ಸಾವಿರ ಮತ್ತು ಲಕ್ಷದ ಲೆಕ್ಕದಲ್ಲಿ ಜನಸಾಮಾನ್ಯರಿಗೆ ಸಾಲ ಕೊಡುತ್ತೆ. ಕೊಡೋ ಅಮೌಂಟು ಕಮ್ಮಿ ಅನ್ನೋ ಕಾರಣಕ್ಕೆ ಬ್ಯಾಂಕ್ಗಳಿಗಿಂತನೂ ಜಾಸ್ತಿ ಬಡ್ಡಿ ತಗೊಳ್ಳೋಕೆ ಇಂಥ ಕಂಪನಿಗಳಿಗೆ ಸರ್ಕಾರನೇ ಅನುಮತಿ ಕೊಟ್ಟಿದೆ. ಅಲ್ಲದೆ ಬ್ಯಾಂಕ್ಗಳಲ್ಲಿ ಸಾಲ ತಗೊಳ್ಳೋಕೆ ಹತ್ತಾರು ಡಾಕ್ಯುಮೆಂಟ್ಗಳನ್ನ ಕೊಡಬೇಕು, ಜೊತೆಗೆ ಒಡವೆ, ಆಸ್ತಿ ಪತ್ರ ಅಂತ ಏನಾದರೂ ಒಂದಷ್ಟು ಗ್ಯಾರಂಟಿಗಳನ್ನ ಕೊಡಲೇಬೇಕು. ಆದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೊಡೋ ಸಾಲದ ಪ್ರಮಾಣ ಕಮ್ಮಿ ಇರೋ ಕಾರಣ ಅಷ್ಟೇನು ಡಾಕ್ಯುಮೆಂಟ್ ಇಲ್ಲದೆ ಸಲೀಸಾಗಿ ಸಾಲ ಕೊಡ್ತಾವೆ. ಅಂದಹಾಗೆ ಬ್ಯಾಂಕ್ಗಳು ರಿಸರ್ವ್ ಬ್ಯಾಂಕಿನ ನಿಯಂತ್ರಣಕ್ಕೆ ಒಳಪಡುತ್ತವೆ. ಆದರೆ NBFC ವರ್ಗದ ಅಡಿಯಲ್ಲಿ ಬರೋ ಫೈನಾನ್ಸ್ ಕಂಪನಿಗಳು ರಿಜಿಸ್ಟರ್ ಆಗೋದೇ ಕಂಪನಿ ಕಾಯ್ದೆಯ ಪ್ರಕಾರ. ಎಲ್ಲ ಇತರೆ ಕಂಪನಿಗಳ ತರ ವರ್ಷಕ್ಕೆ ಒಂದು ಸಲ ಆಡಿಟ್ ಆಗುತ್ತವೆ ಅಷ್ಟೇ. ಉಳಿದಂತೆ ಸಮೃದ್ಧ ಹುಲ್ಲುಗಾವಲಲ್ಲಿ ಅವರಾಡಿದ್ದೇ ಆಟ. ಡಾಕ್ಯುಮೆಂಟೇಶನ್ ಕಮ್ಮಿ ಇರೋ ಕಾರಣ ಮತ್ತು ಅರ್ಜೆಂಟ್ ಆಗಿ ದುಡ್ಡು ಬೇಕಾದವರಿಗೆ ಇವರು ಸಾಲ ಕೊಡೋದ್ರಿಂದ ಇವರು ಹಾಕೋ ಬಡ್ಡಿನೂ ಜಾಸ್ತಿ ಅಂದ್ವಲ್ಲ. ಸಾಲ ಕೊಡೋವಾಗ ಮಾತ್ರ ಈ ಕಂಪನಿಗಳು ಹೇಳೋದು 1.5ನಿಂದ 3% ಅಷ್ಟು ಕಡಿಮೆ ಬಡ್ಡಿ ಅಂತ. ಆದರೆ ಇಲ್ಲೊಂದು ಹಿಡನ್ ವಿಚಾರ ಇದೆ. ಬ್ಯಾಂಕ್ಗಳು 12-15% ಅಂತ ಹೇಳೋ ಬಡ್ಡಿ ಅವರು ವರ್ಷದ ಲೆಕ್ಕಾಚಾರದಲ್ಲಿ ಹೇಳೋದು. ಆದರೆ ಫೈನಾನ್ಸ್ ಕಂಪನಿಗಳು ಮಾಡೋದು ತಿಂಗಳ ಲೆಕ್ಕಾಚಾರ. ಅಂದ್ರೆ ಅವರು ಹೇಳೋ 3% ಬಡ್ಡಿ ಅಂದ್ರೆ ವಾಸ್ತವದಲ್ಲಿ ಅದು 12 ಪಟ್ಟು ಜಾಸ್ತಿ. ಅಂದ್ರೆ ವಾರ್ಷಿಕ ಲೆಕ್ಕಾಚಾರದಲ್ಲಿ ಅದು ಬರೋಬ್ಬರಿ 36%. ಇಷ್ಟು ಪ್ರಮಾಣದಲ್ಲಿ ಬಡ್ಡಿ ವಸೂಲಿ ಮಾಡೋದು ಅಲ್ಲದೆ ಈ ಕಂಪನಿಗಳು processing charges, on boarding charges ಅಂತ ವಿವಿಧ ಹೆಸರಲ್ಲಿ ಮತ್ತೂ ಒಂದಷ್ಟು ದುಡ್ಡು ಪಿಕ್ತಾವೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ನಿಮಗೆ ಬೇಕಿರೋ ಸಾಲ 50,000 ರೂಪಾಯಿ ಆದ್ರೆ ಇವರು ಕೊಡುವಾಗಲೇ 55,000 ರೂಪಾಯಿ ಅಂತ ಲೆಕ್ಕ ಹಾಕಿ ಅದರಲ್ಲಿ 5,000 ಪ್ರೋಸೆಸಿಂಗ್ ಫೀಸು ಅಂತ ಕಿತ್ತುಕೊಳ್ತಾರೆ. ಇವಿಷ್ಟು NBFC ಬಗೆಗಿನ ವ್ಯಾವಹಾರಿಕ ಡೀಟೇಲ್ಸ್. ಆದರೆ ಅವರು ನಿಮ್ಮ ಫೋನಿಗೆ ಕನ್ನ ಹಾಕೋದು ಹೇಗೆ ಮತ್ತು ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡೋ ಬಗೆ ಹೇಗೆ ಅನ್ನೋದನ್ನ ಈಗ ಹೇಳ್ತೀವಿ, ಗಮನವಿಟ್ಟು ಕೇಳಿ. ಮೊಬೈಲ್ ಆ್ಯಪ್ ಮೂಲಕ 3 ನಿಮಿಷಗಳಲ್ಲಿ ಸಾಲ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಜನರನ್ನ ಸೆಳೆಯೋ ಇಂಥ ಕಂಪನಿಗಳು ಡೇ ಒನ್ನಿಂದಾನೇ ನಮ್ಮ ದೇಶದ ಸಂವಿಧಾನವನ್ನೇ ಉಲ್ಲಂಘಿಸ್ತಾ ಇದ್ದಾವೆ. ಅದು ಹೇಗೆ ಅಂದ್ರೆ, ಆ್ಯಪ್ ಹಾಕಿಕೊಂಡ ಮೇಲೆ ಈ ಆ್ಯಪ್ಗಳು ನಿಮ್ಮ ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡಿ ಅಂತ ಕೇಳುತ್ತವೆ. ಹಾಗೆ ನೀವು ಅಪ್ಲೋಡ್ ಮಾಡುವಾಗ ಆ ಫೋಟೋ ನಿಮ್ಮ ಗ್ಯಾಲರಿಯಿಂದಾನೇ ಹೋಗೋ ಕಾರಣ ಆ ಆ್ಯಪು ಮೊದಲಿಗೆ ಗ್ಯಾಲರಿ ಪರ್ಮಿಷನ್ ಕೇಳುತ್ತೆ. ಹಾಗೆ ನೀವು ಪರ್ಮಿಷನ್ ಕೊಟ್ಟ ಕೂಡಲೇ ಈ ಆ್ಯಪು ನಿಮ್ಮ ಆಧಾರ್ ಕಾರ್ಡ್ನ ಫೋಟೋ ಮಾತ್ರ ತೆಗೆದಿಟ್ಕೊಳ್ಳೋದಲ್ಲ, ಇಡೀ ಗ್ಯಾಲರಿಯಲ್ಲಿ ಇರೋ ಅಷ್ಟೂ ಫೋಟೋಗಳನ್ನು ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಅವರ ಸರ್ವರ್ಗೆ ಕಾಪಿ ಮಾಡಿಕೊಳ್ಳುತ್ತವೆ.
ಇದಾದ ಮೇಲೆ ಮುಂದಿನ ಹಂತ ಅಂದ್ರೆ ನಿಮ್ಮದೇ ಫೋನ್ ಮೂಲಕ ನಿಮ್ಮದೇ ಫೋಟೋ ತೆಗೆದು ಅಪ್ಲೋಡ್ ಮಾಡಿ ಅಂತ ಕೇಳುವಂಥದ್ದು. ಹಾಗೆ ಫೋಟೋ ಅಪ್ಲೋಡ್ ಮಾಡುವಾಗ ಕೂಡ ಫೈನಾನ್ಸ್ ಆ್ಯಪ್ ನಿಮ್ಮ ಕ್ಯಾಮರಾ ಪರ್ಮಿಷನ್ ಕೇಳುತ್ತೆ. ಹಾಗೆ ಒಂದು ಸಲ ಕ್ಯಾಮ್ರಾ ಪರ್ಮಿಷನ್ ಕೊಟ್ಟರೆ ಸಾಕು, ಆ ಆ್ಯಪ್ ಯಾವಾಗ ಬೇಕಾದರೂ ನಿಮ್ಮ ಫ್ರಂಟು ಮತ್ತು ಬ್ಯಾಕ್ ಕ್ಯಾಮ್ರಾವನ್ನ ಚಾಲೂ ಮಾಡಬಹುದು. ಈ ಮೂಲಕ ಅದು ನಿಮ್ಮ ಮನೆಯನ್ನೇ ಒಂದು ಬಿಗ್ ಬಾಸ್ ಮನೆ ತರ ಕನ್ವರ್ಟ್ ಮಾಡಿ ಗಂಡ ಹೆಂಡತಿ ಜಗಳನೂ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಗಾದೆ ಮಾತೆ ಇದೆಯಲ್ಲ, ಆದ್ರೆ ನಿಮ್ಮ ಮೊಬೈಲ್ನ ಕ್ಯಾಮ್ರಾ ಉಂಡು ಮಲಗಿದ ಮೇಲೆ ಆನ್ ಆಗಬಹುದು, ಎಚ್ಚರಿಕೆ. ಮತ್ತಷ್ಟು ಆಘಾತಕಾರಿ ವಿಚಾರ ಅಂದ್ರೆ ಅದನ್ನ ಫೈನಾನ್ಸ್ ಕಂಪನಿಯ ಕೇಂದ್ರ ಕಚೇರಿಯಲ್ಲಿರೋ ಒಬ್ಬ ಆಗಂತುಕ ವಾಚ್ ಮಾಡ್ತಾ ಇರಬಹುದು. ಈ ಎಲ್ಲ ಡೇಟಾದ ಜೊತೆಗೆ ಆ ಕಂಪನಿಗಳ ಟ್ರಂಪ್ ಕಾರ್ಡ್ ಅಂದ್ರೆ ಅದು ನಿಮ್ಮ ಫೋನ್ ಕಾಂಟ್ಯಾಕ್ಟ್ಸ್. OTP ಕೇಳೋದು ಅಥವಾ ಕಾಲ್ ಬರೋ ನೆಪದಲ್ಲಿ ಅದು ನಿಮ್ಮ ಕಾಂಟ್ಯಾಕ್ಟ್ಸ್ ಆಕ್ಸೆಸ್ ಮಾಡೋದಕ್ಕೆ ಪರ್ಮಿಷನ್ ಅನ್ನು ಕೇಳ್ಕೊಳ್ಳುತ್ತೆ. ದುಡ್ಡಿನ ಅಗತ್ಯ ಇರಬೇಕಾದ್ರೆ ನಾವೊಂದು ಸಣ್ಣ ಟಿಕ್ ಮಾರ್ಕ್ ತಾನೆ ಒತ್ತಿ ಬಿಡ್ತೀವಿ. ಅಂದಹಾಗೆ ನಾವೆಷ್ಟೋ ಜನ ಕಾಂಟ್ಯಾಕ್ಟ್ನ ಸೇವ್ ಮಾಡಿಕೊಳ್ಳುವಾಗ ಚಿಕ್ಕಪ್ಪ, ದೊಡ್ಡಪ್ಪ, ಸೋದರ ಮಾವ ಅಂತ ಫೋನ್ ನಂಬರ್ ಜೊತೆಗೆ ಸಂಬಂಧಗಳನ್ನು ಬರ್ಕೊಂಡಿರ್ತೀವಿ. ನಮಗೆ ಬೇಗ ಸಿಗೋಕೆ ಸುಲಭವಾಗಲಿ ಅಂತ ಈ ಥರ ಸೇವ್ ಮಾಡ್ಕೊಳ್ಳೋ ಹೆಸರುಗಳು ಆ ಕಂಪನಿಗಳ ಪಾಲಿಗೆ ಭರ್ಜರಿ ಬೋನಸ್. ಒಂದು ಕಡೆ ನಿಮ್ಮ ಮೊಬೈಲ್ನ ಗ್ಯಾಲರಿ ನೋಡೋ ಅವಕಾಶ, ಯಾವಾಗ ಬೇಕೋ ಆವಾಗ ನಿಮಗೆ ಗೊತ್ತೇ ಆಗದಿರೋ ತರ ಕ್ಯಾಮರಾ ಚಾಲು ಮಾಡೋ ಸಾಧ್ಯತೆ, ಅದರ ಜೊತೆಗೆ ಅಷ್ಟೂ ಫೋನ್ ನಂಬರೂ ಕೊಟ್ರೆ ಹುಳ್ಳ ಹುಳ್ಳಗೆ ಇರೋ ಕಳ್ಳನ ಮನಸ್ಸಿಗೆ ನಿಮ್ಮ ತಿಜೋರಿ ಕೀಲಿನೇ ಕೊಟ್ಟಷ್ಟು ಖುಷಿಯಾಗುತ್ತೆ. ಇದನ್ನೆಲ್ಲ ಇಟ್ಕೊಂಡು ನೀವು ಸಾಲದ ಕಂತು ತಪ್ಪಿಸೋದನ್ನೇ ಕಾಯ್ತಾ ಇರೋ ರಿಕವರಿ ಏಜೆಂಟ್ಗಳಿಗೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ನಿಮ್ಮ ಅಷ್ಟೂ ಜಾತಕವನ್ನೇ ಕೊಟ್ಟು ಬಿಡುತ್ತೆ. ಅಂದಹಾಗೆ ರಿಕವರಿ ಏಜೆಂಟ್ಗಳಿಗೆ ಸಂಬಳ ಫಿಕ್ಸ್ ಆಗೋದೇ ಪರ್ಸೆಂಟೇಜ್ ಲೆಕ್ಕದಲ್ಲಿ. ಅಂದರೆ ಅವರು ಬಾಕಿ ಸಾಲವನ್ನ ಅದೆಷ್ಟು ವಸೂಲಿ ಮಾಡ್ತಾರೋ ಅಷ್ಟಕ್ಕೆ ಅವರಿಗೆ ಪರ್ಸೆಂಟೇಜು. ಈ ಕಾರಣದಿಂದ ಅವರು ರಿಕವರಿಗಾಗಿ ಗೂಂಡಾಗಿರಿಯಿಂದ ಹಿಡಿದು ಬ್ಲ್ಯಾಕ್ ಮೇಲ್ವರೆಗೆ ಎಲ್ಲ ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾರೆ. ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತಂದ್ರೆ ನಿಮ್ಮ ಕಿಡ್ನಿಯನ್ನು ಮಾರಿಸಿ ದುಡ್ಡು ಪಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನಿಮ್ಮ ಕಿಡ್ನಿಗಿಂತನೂ ಅವರಿಗೆ ಅವರ ಜೋಬಿಗೆ ಬರುವ ಕಮಿಷನ್ದು ಮಾತ್ರನೇ ಚಿಂತೆ. ಹೀಗಿರುವಾಗ ಪಾಪ ಮರ್ಯಾದೆಗೆ ಹೆದರಿ ಬದುಕುವ ನಮ್ಮ ನಿಮ್ಮಂತವರು ಕಿಡ್ನಿ ಮಾರೋದಕ್ಕಿಂತ ಊರೇ ಬಿಟ್ಟು ಹೋಗೋದೇ ವಾಸಿ ಅನ್ನೋ ತೀರ್ಮಾನಕ್ಕೆ ಬರ್ತೀವಿ. ಕೆಲವರಂತೂ ಈ ಏಜೆಂಟರ ಬ್ಲ್ಯಾಕ್ ಮೇಲ್ಗೆ ಹೆದರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆ ಮಟ್ಟಕ್ಕೆ ಇವರು ಖಾಸಗಿ ಫೋಟೋಗಳನ್ನು ತೋರಿಸಿ ಬೆದರಿಸ್ತಾರೆ. ಹಾಗಾದರೆ ಇವುಗಳಿಂದೆಲ್ಲ ಬಚಾವಾಗೋಕೆ ಯಾವುದೇ ದಾರಿ ಇಲ್ವಾ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬಂದಿರಬಹುದು. ಆ ಪ್ರಶ್ನೆಗೆ ಉತ್ತರ ಕೂಡ ಸ್ವಲ್ಪ ಯೋಚನೆ ಮಾಡಿದರೆ ನಿಮಗೂ ಹೊಳೆಯುತ್ತೆ. ಆ ದಾರಿಯನ್ನ ಕೇಳಿದ್ರೆ ಇದು ಇಷ್ಟೊಂದು ಸರಳನಾ ಅಂತ ನಿಮಗೇ ಆಶ್ಚರ್ಯವಾಗುತ್ತೆ ನೋಡಿ. ಆದರೆ ಅದಕ್ಕಾಗಿ ನೀವು ಸಾಲ ಮಾಡೋ ಟೈಮ್ನಲ್ಲೇ ಅಲರ್ಟ್ ಆಗಬೇಕು.
ಆ್ಯಪ್ ಮೂಲಕ ಸಾಲ ಪಡಿಲೇಬೇಕು ಅನ್ನೋ ಅನಿವಾರ್ಯತೆ ಇದ್ದಾಗ ಮೊದಲು ನೀವು ಮಾಡಬೇಕಾಗಿದ್ದು ನಿಮ್ಮ ಡೇಟಾದ ರಕ್ಷಣೆ. ಅಂದರೆ ನೀವು ಮೊದಲು ಮಾಡಬೇಕಾಗಿರೋ ಕೆಲಸ ನಿಮ್ಮ ಫೋನ್ ಬುಕ್ನಲ್ಲಿರೋ ಅಷ್ಟೂ ನಂಬರ್ಗಳನ್ನು ಬ್ಯಾಕಪ್ ತೆಗೆದಿಟ್ಟುಕೊಳ್ಳೋದು. ಬ್ಯಾಕಪ್ ಕೆಲಸ ಮುಗಿದ ಮೇಲೆ ಕೂಡಲೇ ಅಷ್ಟೂ ನಂಬರ್ಗಳನ್ನು ನಿಮ್ಮ ಫೋನಿಂದ ಡಿಲೀಟ್ ಮಾಡ್ಕೊಂಬಿಡಿ. ಅದಾದ ಮೇಲೆ ನಿಮ್ಮ ಗ್ಯಾಲರಿಗೆ ಹೋಗಿ ಇರೋ ಅಷ್ಟೂ ಫೋಟೋಗಳನ್ನು ಡಿಲೀಟ್ ಮಾಡ್ಕೊಳ್ಳಿ. ನಿಮ್ಮ ಫೋನನ್ನು ಈ ಲೆವೆಲ್ಲಿಗೆ ಕ್ಲೀನ್ ಮಾಡಿಕೊಂಡ ಮೇಲಷ್ಟೇ ಸಾಲ ಕೊಡ್ತೀವಿ ಅಂತ ಬರೋ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಬೇಕು. ಹೀಗೆ ಮಾಡೋ ಮೂಲಕ ಅವರು ಚಾಪೆ ಕೆಳಗೆ ತೂರಿದ್ರೆ ನೀವು ರಂಗೋಲಿ ಕೆಳಗೆ ತೂರ್ಕೊಳ್ಬಹುದು. ಹಾಗಂತ ಸಾಲ ಪಡ್ಕೊಂಡು ಕೊಟ್ಟೋರನ್ನೇ ಕೋಡಂಗಿ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ವಾಮ ಮಾರ್ಗದಿಂದ ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮ ಮರ್ಮಾಂಗಕ್ಕೆ ಕೈ ಹಾಕೋದ್ರಿಂದ ತಪ್ಪಿಸಿಕೊಳ್ಳೋಕೆ ಎಚ್ಚರದಿಂದ ಇರೋ ಸೂತ್ರವನ್ನಷ್ಟೇ ನಾವು ನಿಮಗೆ ಹೇಳ್ತಾ ಇರೋದು. ಇದಿಷ್ಟನ್ನು ಮಾಡಿ ನೀವು ಸೇಫ್ ಆಗಿರಿ. ಅಂದಹಾಗೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರಿಗೊತ್ತು, ಮುಂದೆ ಒಂದು ದಿನ ನಿಮ್ಮ ಸ್ನೇಹಿತರ ಮಾನ ಮತ್ತು ಜೀವನ ಉಳಿಸೋ ಪುಣ್ಯ ನಿಮಗೆ ಬರುತ್ತೆ.